ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂಗಳ ನರಮೇಧ ಏನ್ ನಡೀತು? ಉಗ್ರ ದಾಳಿಯ ಮತ್ತಷ್ಟು ಸ್ಫೋಟಕ ಮಾಹಿತಿ ಈಗ ಬಯಲಾಗ್ತಾ ಇದೆ. ಹಿಂದೂಗಳ ನರಮೇಧಕ್ಕೂ ಮುನ್ನ ಏನ್ ನಡೀತು? ಉಗ್ರ ದಾಳಿಯ ಮತ್ತಷ್ಟು ಸ್ಫೋಟಕ ಮಾಹಿತಿ ಬಯಲಾಗ್ತಾ ಇದೆ. ಹಿಂದೂಗಳ ನರಮೇಧ ಏನ್ ನಡೀತು ಮೊನ್ನೆ ಮಂಗಳವಾರ? ನರಮೇಧಕ್ಕೂ ಮುನ್ನ ಏನೇನ್ ನಡೀತು ಬಯಲಾಯ್ತು ನರ ರಾಕ್ಷಸರ ಉಗ್ರ ದಾಳಿಯ ಸೀಕ್ರೆಟ್. ದಾಳಿಯಲ್ಲಿ ಪಾಕ್ನ ಮೂವರು, ಕಾಶ್ಮೀರದ ಸ್ಥಳೀಯರು ಭಾಗಿಯಾಗಿದ್ರು. ಕೊಕರ್ನಾಗ್ ಅರಣ್ಯ ಪ್ರದೇಶದಿಂದ ಭಯೋತ್ಪಾದಕರು ಎಂಟ್ರಿ ಕೊಡ್ತಾರೆ. ಬೈಸರನ್ ಕಣಿವೆಯತ್ತ ಮೂವತ್ತೈದು ನಿಮಿಷ ನಡೆದು ಬಂದಿದ್ರು ಉಗ್ರರು. ಇಬ್ಬರು ಉಗ್ರರು ಅಂಗಡಿಯ ಮೂಲಕ ಎಂಟ್ರಿ ಕೊಡ್ತಾರೆ. ಇನ್ನಿಬ್ಬರು ಉಗ್ರರು ಹಗ್ಗ ಹಿಡ್ಕೊಂಡು ಪ್ರವೇಶ ಮಾಡ್ತಾರೆ ಬೈಸರನ್ ಕಣಿವೆಯತ್ತ. ಹಿಂದೂಗಳ ನರಮೇಧಕ್ಕೆ A K forty seven M four ಗನ್ಗಳನ್ನ ಬಳಕೆ ಮಾಡಲಾಗಿತ್ತು. ಸಂತ್ರಸ್ತರಿಂದ ಎರಡು ಮೊಬೈಲ್ಗಳನ್ನ ದೋಚಿಕೊಂಡು ಉಗ್ರರು ಎಸ್ಕೇಪ್ ಆಗಿದ್ದಾರೆ. ಈ ಬಗ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ಈ ದಾಳಿಯಲ್ಲಿ ಪಾಕಿಸ್ತಾನದ ಮೂವರು ಮತ್ತು ಕಾಶ್ಮೀರದ ಸ್ಥಳೀಯರು ಕೂಡ ಭಾಗಿಯಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.